Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಮದುವೆ ಮಾಡಿಕೊಂಡಿದ್ದ ಪತಿಯನ್ನ ಬಿಟ್ಟು ಒಬ್ಬ ಕಳ್ಳನ ಜೊತೆಯಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದಂತಹ ಮಹಿಳೆ ಅರೆಸ್ಟ್ ಆಗಿದ್ದಾಳೆ. ಇನ್ನು ಈ ಪ್ರೇಯಸಿಗಾಗಿ ದುಬಾರಿ ಮೊಬೈಲ್ಗಳನ್ನ ಕದ್ದಂತಹ ಪ್ರಿಯಕರ ಆತನು ಕೂಡ ಪೊಲೀಸರಿಗೆ ಅತಿಥಿಯಾಗಿದ್ದಾನೆ. ಐಫೋನ್ಗಳು ಸೇರಿದಂತೆ ದುಬಾರಿ ಬೆಲೆಯ ಮೊಬೈಲ್ಗಳನ್ನ ಕಳ್ಳತನ ಮಾಡ್ತಾ ಇದ್ದಂತಹ ಕಳ್ಳ ಅರೆಸ್ಟ್ ಆಗಿದ್ದಾನೆ. ಅದು ಕೂಡ ಒಬ್ಬ ಮಹಿಳೆಗಾಗಿ ಕಳ್ಳತನ ಮಾಡ್ತಾ ಇರುವಂತಹ ವಿಚಾರ. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದಂತಹ ಮಹಿಳೆಗಾಗಿ ದುಬಾರಿ ಮೊಬೈಲ್ಗಳನ್ನ ಕಳ್ಳತನ ಮಾಡ್ತಾ ಇದ್ದಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ರಾತ್ರೋರಾತ್ರಿ ಶೋರೂಮ್ ಒಂದಕ್ಕೆ ಶಟರ್ ಮುರಿದು ಒಳಗಡೆ ನುಗ್ಗಿ ಕಳ್ಳತನ ಮಾಡಿದ್ದಾನೆ. ವರ್ತೂರು ಪೊಲೀಸರು ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ದಿವಾಸ್ ಕಮಿ, ಆರೋಹನ್ ತಾಪ, ಅಸ್ಮಿತಾ ಅರೆಸ್ಟ್ ಆಗಿರುವಂತಹ ಆರೋಪಿಗಳು. ಇನ್ನು ಈ ಕದ್ದಿರೋ ಮೊಬೈಲ್ಗಳನ್ನ ಅಸ್ಮಿತಾ ಮಾರಾಟ ಮಾಡ್ತಾ ಇದ್ಲಂತೆ. 30 ಲಕ್ಷ ಮೌಲ್ಯದ ಒಟ್ಟು 28 ಮೊಬೈಲ್ಗಳನ್ನ ಹಾಗೂ ಒಂದು ವಾಚ್ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಇನ್ನು ದುಬಾರಿ ಬೆಲೆಯ ಮೊಬೈಲ್ಗಳನ್ನ ಕಳ್ಳತನ ಮಾಡಿ ತನ್ನ ಪ್ರೇಯಸಿಗೆ ಕೊಡ್ತಾ ಇದ್ದಂತಹ ಪ್ರಿಯಕರ ಈಗ ಜೀವನ ಪರ್ಯಂತ ಪೊಲೀಸರಿಗೆ ಅತಿಥಿಯಾಗುವ ಹಾಗಾಗಿದೆ. ಇನ್ನು ಪೊಲೀಸರು ಅರೆಸ್ಟ್ ಮಾಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿದಾಗ ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದಂತಹ ಗೆಳತಿಗಾಗಿ ಈ ಕಳ್ಳತನ ಮಾಡ್ತಾ ಇರುವಂತಹ ವಿಚಾರ ಬೆಳಕಿಗೆ ಬಂದಿದೆ.